ಕೊಲ್ಲಿಕ್ಕೆ ಯಾರಿಂದ ಸಾಧ್ಯ ಇಲ್ಲ. ಅದಕ್ಕೆ it is reflection of Ambedkar life. ಸಂವಿಧಾನ ಅಂತಂದ್ರೆ it is not documentary. ಇದೊಂದು ಯಾವುದೋ ಬರೆದಿದ್ದ ದಾಖಲೆಗಳೆಲ್ಲ ಸಂಸತ್ತಲ್ಲಿ ಇಟ್ಟಿದ್ದಾರೆ. ದಾಖಲೆಗಳನ್ನ ಪೂಜಿಸುವುದಲ್ಲ. ನೆನ್ಪಿಟ್ಕೊಳ್ಳಿ, ಸ್ವರ್ಗದಲ್ಲಿ ಎಲ್ಲ ಇದೆ, ಸಾವಿಲ್ಲ. ಎಲ್ಲಿ ಸಂಪತ್ತಿರ್ತೈತೋ ಎಲ್ಲ ಇರ್ತೈತಿ, ನೆಮ್ಮದಿ ಇರುವುದಿಲ್ಲ. ನಮ್ ಬದುಕಿದೆ, ಬದುಕಿಗೆ ಒಂದು ಅರ್ಥ ಬರ್ಬೇಕಲ್ಲ. ಇವತ್ತು ನಮ್ಮ ಬದುಕಿಗೆ ನೋವಾಗ್ತಾ ಇದೆ, ದುಃಖ ಆಗ್ತಾ ಇದೆ ಅಂದ್ರೆ ನಾವು ಬದುಕಿದ್ದೇವೆ ಅಂತ ಅರ್ಥ. ಇನ್ನೊಬ್ಬರ ದುಃಖಗಳ ದುಃಖಗಳಿಗೆ, ಇನ್ನೊಬ್ಬರ ನೋವುಗಳಿಗೆ ನಾವು ಸ್ಪಂದಿಸ್ತಾ ಇದ್ದೇವೆ ಅಂದ್ರೆ ನಿಜವಾಗಿ ನಾವು ಜೀವಂತವಾಗಿದ್ದೇವೆ ಅಂತ ಅರ್ಥ. ನಾವು ಜೀವಂತವಾಗಿರ್ಬೇಕಲ್ವಾ, ಪ್ರೀತಿಸ್ಬೇಕಲ್ವಾ? ನೆನ್ಪಿಟ್ಕೊಳ್ಳಿ, ಜಗತ್ತಿನಲ್ಲಿ ದೇಶದಿಂದ ಯಾವ ಒಂದು ಹಳ್ಳಿಯನ್ನು ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ಪ್ರೀತಿಸಿ ನೋಡ್ರಿ, ಜಗತ್ತನ್ನೇ ಗೆಲ್ಬೋದು. ಸಿದ್ದೇಶ್ವರಪ್ಪಗಳು ಒಂದು ಕಿಸೆ ಇಲ್ಲ, ನಿಮ್ಗೆಲ್ಲ ಗೊತ್ತಿದೆ. ಬಿಜಾಪುರ ಸಿದ್ದೇಶ್ವರಪ್ಪಗಳು ಒಂದು ಕಿಸೆ, ಒಂದು ಪಾಕೆಟ್ ಇಲ್ಲ, ಜಗತ್ತನ್ನು ಸುತ್ತಿರ್ತಕ್ಕಂಥ ಮಹಾನ್ ಯೋಗಿ. ಕಾರಣ ಇಷ್ಟೇ, ಜ್ಞಾನ ಜ್ಞಾನ ಜ್ಞಾನ. ಓದಿ ಓದಿ ಓದಿ. ಜಗತ್ತು ಹೆದರುವುದು ಎದಕ್ಕಾಗಿ ಅಂದ್ರೆ ನಿನ್ನ ಸ್ಟೇಟಸ್ಗಾಗಿ ಹೆದರಲ್ಲ, ನಿನ್ನ ಜ್ಞಾನಕ್ಕಾಗಿ ಹೆದರ್ತದೆ. ಪ್ರತಿಯೊಬ್ಬರ ಮಕ್ಕಳು ದೊಡ್ಡ ದೊಡ್ಡ I A S officer ಆದ್ರೆ ನಿಮ್ಮನ್ನ ಯಾರು ದೂರೀಕರಿಸಿದ್ರಲ್ಲ ಅವರೇ ಬಂದು ನಿಮ್ಮ ಮುಂದೆ ಸಲಾಮ್ ಹೊಡಿತಾರೆ. ಅದಕ್ಕೆ ಓದಿ ಓದಿ ಓದಿ. ನೆನ್ಪಿಟ್ಕೊಳ್ಳಿ, ಇತಿಹಾಸ ಓದಿದಾರೆ ನಮ್ಮ ವಿದ್ಯಾರ್ಥಿಗಳು, ಓದಿದಾರೆ ಇತಿಹಾಸದ ಒಂದು ವರ್ಣಮಯ ಸಿಸ್ಟಮ್ ಓದಿದ್ದೀರಿ, ಹೆಚ್ಚು ಹೇಳಕ್ ಅವಕಾಶ ನಾ ಇಷ್ಟಪಡಲ್ಲ. ಹಾಗೆ ಶಿಕ್ಷಣ ಸಿಸ್ಟಮ್ ಹೆಂಗಿತ್ತು, ಈಗ ಸಿಸ್ಟಮ್ ಹೆಂಗಿದೆ. ಒಂದು ಶಿಕ್ಷಣ ಪಡಿಬೇಕಾದ್ರೆ ಅವ್ರ ಇವ್ರ ಕಾಲು ಬೀಳ್ಬೇಕಾಗಿತ್ತು. ಅದು ಧರ್ಮ ಯಾವ ಉಳ್ಳವರು ಶಿವಾಲಯ ಮಾಡೋರು, ಯಾ ಉನ್ನತ ಜಾತಿಯಲ್ಲಿ ಹುಟ್ಟಿದಂತ ವಿದ್ಯಾ ಮಕ್ಕಳಿಗೆ ಮಾತ್ರ ಶಿಕ್ಷಣ ಇರ್ತಿತ್ತು. ಅದರಲ್ಲಿ ಕೆಳ ವರ್ಗದಿದೆಯಲ್ಲ, ನಿಮ್ ವರ್ಣ ಸಿಸ್ಟಮ್ ಗೊತ್ತಿದೆ ನಿಮ್ಗೆ. ಆ ಕೆಳವರ್ಗದ ಮಕ್ಕಳೊಂದು ಶಾಲೆಗೆ ಹೋಗೋದಲ್ಲ, ಟೀಚರ್ ನೋಡಾಕ ಅವಕಾಶ ಇದ್ದಿರ್ಕಿಲ್ಲ. ನೋಡಿ, ಇವತ್ತು ನಾವು ಯಾವ ಧರ್ಮವನ್ನ, ಹಿಂದೂ ಕೋಡ್ ಬಿಲ್ ಅನ್ನ ಅಂಬೇಡ್ಕರ್ ಅವರು ಪಾಸ್ ಮಾಡಿದ್ರು. ಇವತ್ತು ಬೇಕಾದ ಧರ್ಮವನ್ನು ಸ್ವೀಕರಿಸ್ರಿ ನೀವು, ನಿಮ್ಮ ನಿಮ್ಮ ಒಂದು ಬಯಕೆನ ಫೈನಲ್ ಅವಕಾಶ ಕೊಟ್ಟಿದ್ದಾರೆ ನಮ್ಮ ಸಂವಿಧಾನ. ಇವತ್ತು ಕೊನೆಯ ಒಂದು ಕೂಲಿ ಕಾರ್ಮಿಕನ ಮಗನು ದೇಶದ I A S officer ಆಗ್ಬೋದು, ಅವಕಾಶ ಕೊಟ್ಟಿದ್ದೆ ಅವರು ನಮ್ಮ ಸಂವಿಧಾನ. ನಮ್ಮ ಎಲ್ಲ ಆಡಳಿತ ವರ್ಗ, ನಾವು ಟೀಚರ್ ಎಲ್ಲ ಆಡಳಿತ ವರ್ಗ ಇವತ್ತು ನಾವು ಆ ಪಡ್ಕೊಂಡೇವಿ ಅಂತಂದ್ರೆ ನಮ್ಗೆ ಪಡ್ಕೊಳಕ್ ಹಕ್ಕು ಕೊಟ್ಟಿದ್ದೆ ಯಾವುದು? ಸಂವಿಧಾನ ಅಲ್ವೇ? ಸಂವಿಧಾನವನ್ನು ತಿಳ್ಕೋಬೇಕು, ನಾವು ಓದ್ಬೇಕು, ನಮ್ಮ ಮಕ್ಕಳಿಗೆ ಸಂವಿಧಾನದ ವಿಷಯಗಳನ್ನ ಅರ್ಥ ಮಾಡಿಸ್ಕೋಬೇಕು. ಇವತ್ತು ನಾವು ನೆಮ್ಮದಿಯಿಂದ ಬದುಕ್ತಾ ಇದ್ದೇವೆ, ಸಣ್ಣ ತಮ್ಮಂದಿರಾಗಿ ಬದುಕ್ತಾ ಇದ್ದೇವೆ, ಸಂತೋಷವಾಗಿ ಬದುಕ್ತಾ ಇದ್ದೇವೆ ಅಂದ್ರೆ ಕಾರಣ ನಮ್ಮ ಹಿಂದೆ ಏನಿದೆ? ಆಸ್ತಿ ಇಲ್ಲ, ನಮ್ಮ ಹಿಂದೆ ಸಂಪತ್ತಿಲ್ಲ, ಏನಿದೆ? ಸಂವಿಧಾನ ಕೇಳೋ ಹಕ್ಕಿದೆ ನಮ್ಗೆ. ಒಬ್ಬ ಸಾಮಾನ್ಯ ವ್ಯಕ್ತಿ ಒಬ್ಬ ದೇಶದ ಪ್ರಧಾನಿ ವಿರುದ್ಧವಾಗಿ, ದೇಶದ I A S officer ವಿರುದ್ಧವಾಗಿ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಮೊಕದ್ದಮೆ ಹಾಕುವ ಅವಕಾಶ ಎಲ್ಲಿದೆ? ನಮ್ಮ ಸಂವಿಧಾನದಲ್ಲಿದೆ.
ಗೊತ್ತಾ ನಮ್ಗೆ? ಸರ್, ನಾವು ಕಲಘಟಗಿಯಿಂದ ಸುಪ್ರೀಂ ಕೋರ್ಟ್ಗೆ ಹೆಂಗ್ ಹೋಗೋಣ್ರಿ ಅಂತೇಳಿ ಬೇಜಾರಾಗ್ಬೇಡ್ರಿ. ಇಲ್ಲೇ ನಿಮ್ಮ ಕಲಘಟಗಿಯಲ್ಲಿ ಮುನ್ಸಿಪಲ್ ಒಂದು ಕೋರ್ಟಿಗೆ ಹೋಗಿ, ಇಲ್ಲ ನಾನು ಸುಪ್ರೀಂ ಕೋರ್ಟ್ಗೆ ನಾನು ದಾವೆ ಹೂಡ್ತಾ ಇದ್ದೇನೆ, ನಮಗೊಂದು ಅಧಿಕಾರಿ ನೇಮಿಸ್ರಿ ಅಂದ್ರೆ ಇಮಿಡಿಯೇಟ್ ಆಗಿ ಸುಪ್ರೀಂ ಕೋರ್ಟಿನಿಂದ ಒಬ್ಬ ವ್ಯಕ್ತಿ ನೇಮಿಸ್ತಾರೆ. ಆ ಸಿಸ್ಟಮ್ ಇರೋದು ಜಗತ್ತಿನ ಯಾವ ಸಂವಿಧಾನದಲ್ಲಿಲ್ಲ, ಅದು ನಮ್ಮ ಭಾರತ ಸಂವಿಧಾನ ಸಂವಿಧಾನದಲ್ಲಿದೆ. ಅಂಬೇಡ್ಕರ್ ಹೇಳ್ತಾರೆ, ಇಡೀ ಸಂವಿಧಾನ ನಾಲ್ಕುನೂರ ಅರವತ್ತೆಂಟು ಆರ್ಟಿಕಲ್ ಹೊಂದಿದೆ, ಹನ್ನೆರಡು ಶೆಡ್ಯೂಲ್ಗಳು ಹೊಂದಿದೆ, ಒಂದು ನೂರ ಹದಿನೆಂಟು ತಿದ್ದುಪಡಿ ಆಗಿದೆ. ಜಗತ್ತಿನ ಎಲ್ಲಿ ಇರದೇ ಇರ್ತಕ್ಕಂಥ ಸಂವಿಧಾನದ ಸಿಸ್ಟಮ್ ನಮ್ಮ ಭಾರತದಲ್ಲಿದೆ. Article thirty two, it is heart of our constitution. ಹೌದಲ್ವಾ? ಒಬ್ಬ ಸಾಮಾನ್ಯ ವ್ಯಕ್ತಿ ಸುಪ್ರೀಂ ಕೋರ್ಟ್ನಲ್ಲಿ ದಾವೆ ಹೂಡ್ತಕ್ಕಂಥ ಅವಕಾಶ ಕೊಟ್ಟಿದ್ದೆ ಯಾವುದು? ನಮ್ಮ ಭಾರತದ ಸಂವಿಧಾನ. ಓದಿ ಓದಿ ಓದುದೊಂದೇ ಬೇಕು, ಯಾಕಂದ್ರೆ ಖಡ್ಗಕ್ಕಿಂತ ಹರಿತ ಯಾವುದು? ಲೇಖನ ಅಲ್ವೇ? ಓದಿ ಓದಿ ಓದಿಸಿ ನಮ್ಮ ಮಕ್ಕಳಿಗೆ ಜ್ಞಾನ ಕೊಡಿ. ನೀವು ಸಂಪತ್ತು ಗಳಿಸಿಟ್ರೆ ಇಡ್ಬೋದು ನಾವು, ಹೌದಾ? ಸಂಪತ್ತನ್ನು ಗಳಿಸ್ಬೋದು, ಒಡೆಯ ಬಂಗಾರವನ್ನು ಗಳಿಸ್ಬೋದು. ನೆನ್ಪಿಟ್ಕೊಳ್ಳಿ, ಜ್ಞಾನ ನಾವು ಕೊಟ್ಟಿವಿ ಅಂತ ಜಗತ್ತಿನಲ್ಲಿ ಬಳಸಿದಂತೆ ಹೆಚ್ಚಾಗ್ತಕ್ಕಂಥ ಒಂದೇ ಒಂದು ಸಂಪತ್ತು ಯಾವುದು? ವಿದ್ಯೆ, ಜ್ಞಾನ. ಅದನ್ನು ಕೊಡಿ ನಮ್ಮ ಮಕ್ಕಳಿಗೆ. ನ ತೋರಣ ಅಂತ, ನ ವಿಭಾಗ ಅಂತ, ನ ಬಾತುರ ಅಂತ, ನ ವೀರ ಅಂತ. ಅಂತಂದ್ರೆ ಬೇರೆ ಆದ ಸಂದರ್ಭದಲ್ಲಿ ತಂದೆ ಒಂದು ಹತ್ತು ಎಕರೆ ಮಾಡ್ಯಾನ ಅಂದ್ರೆ ಏನ್ ಮಾಡ್ತಾರ? ಒಬ್ಬ ಕೊಟ್ಬಿಡ್ತಾರ? ಎಷ್ಟು ಮಂದಿ ಅದಾರ ಡಿವೈಡೆಡ್ ಬೈ ಮಾಡ್ತಾರ ಮಾಡ್ತಾರಲ್ಲ ಮತ್ತೆ ಒಂಬತ್ತು ಎಕರೆ ಐತೆ, ಮೂರ್ ಮಂದಿ ಅಂತ ಅಂದ್ರೆ ಮೂರ್ ಮೂರ್ ಎಕರೆ ವಿಭಾಗ ಮಾಡ್ತಾರ. ಮನ್ಯಾಗ ಒಂದ್ ಹತ್ತು ತೊಲಿ ಬಂಗಾರ ಐತೆ ಅಂದ್ರೆ ಎಲ್ಲರಿಗೂ ವಿಭಾಗ ಹಚ್ತಾರ. ವಿದ್ಯೆ ನೋಡ್ರಿ, ಮನ್ಯಾಗ ಒಬ್ಬ I S K S officer ಅದ್ರ ನಾವು ಮೂರ್ ಭಾಗ ವಿದ್ಯೆ ಹಂಚ್ತಾರ ಹಂಚ ಬರ್ತೈತೆ. ವಿದ್ಯೆ ಗಳಿಸಿ ಜಗತ್ತಿನಲ್ಲಿ ಬಳಸಿದಂತೆ ಹೆಚ್ಚಾಗ್ತಕ್ಕಂಥ ಒಂದೇ ಒಂದು ಸಂಪತ್ತು ವಿದ್ಯೆ. ಅದಕ್ಕೆ ವಿದ್ಯೆಯನ್ನು ಕೊಡಿ ಮಕ್ಕಳಿಗೆ, ಬದುಕಲಿಕ್ಕೆ ಅವಕಾಶ ಕೊಡಿ, ಪ್ರೀತಿಸಿ, ಎಲ್ಲರಿಗೂ ಪ್ರೀತಿಸಿ. ಹೌದಲ್ಲ? ಮತ್ತೆ ಪ್ರೀತಿಸ್ಬೇಕು. ಕೇವಲ ಶಿಕ್ಷಣ ಪಡಿ ಪಡೆದ್ರೆ ಅಷ್ಟನ್ನು ಮುಗಿಲಿಲ್ಲ, ಸಂಸ್ಕಾರ ಬೇಕಲ್ವೇ? ಮನುಷ್ಯರೊಂದಿಗೆ ಮನುಷ್ಯರಾಗಿ ಬದುಕ್ತಕ್ಕಂಥ ನಮ್ಗೆ ಕಲ್ಚರ್ ಬೇಕು. ಕೇವಲ ಡಿಗ್ರಿಗಳು, ಪದೇ ಪದೇ ಹೇಳ್ತೇನೆ ನಾನು, your all degrees are your all degrees are ಏನಂತಂದ್ರೆ just a piece of paper. ನೀವು ಬಿ ಎ ಆಗೈತೆ ಅಂತ ಏನ್ ಮಾಡ್ತೀರಿ? ಮಾರ್ಕ್ಸ್ ಕಾರ್ಡ್ ತೋರಿಸ್ತೀರಿ, ಅದನ್ನ ಬಿಟ್ಟು ಬೇರೆ ಏನ್ ತೋರ್ಸಕ್ ಬರ್ತದ್ಯಾ? ಹೌದಲ್ಲ? ಟೀಚರ್ ಆಗಿದೆ, ಒಂದು ಐಡೆಂಟಿ ಕಾರ್ಡ್ ಇಷ್ಟೇ, just a piece of paper. Education seen, real education seen in your behaviour. ನಮ್ಮ ವರ್ತನೆಗಳು ಬದಲಾಗಬೇಕು. ಈಕ್ವಾಲಿಟಿ, ಅಂಬೇಡ್ಕರ್ ಹೇಳ್ತಾರೆ ಸಮಾನತೆ. ಸಮಾನತೆ ಎಲ್ಲಿರ್ಬೇಕು? ಶಾಲಾ ಕಾಲೇಜುಗಳಲ್ಲಿ ಇರಬಾರ್ದು.